ನಾವೀಗ ಶ್ರೀ ಕ್ಷೇತ್ರ dharmasthala ದ ಬಳಿ ಇದ್ದೇವೆ. ಶ್ರೀ ಕ್ಷೇತ್ರ dharmasthala ದಲ್ಲಿ ಇವತ್ತು ಶ್ರೀ ಕ್ಷೇತ್ರ dharmasthala ದ ಬಗ್ಗೆ ನಡೀತಾ ಇರುವಂತಹ ಷಡ್ಯಂತ್ರ, ಶ್ರೀ ಕ್ಷೇತ್ರ dharmasthala ದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಬಗ್ಗೆ ಮಾಡ್ತಾ ಇರುವಂತಹ ಅಪಪ್ರಚಾರ, ಅದರ ಜೊತೆಗೆ ಶ್ರೀ ಕ್ಷೇತ್ರ dharmasthala ಕ್ಕೆ ಮಾಡ್ತಾ ಇರುವಂತಹ ಅವಮಾನ ಏನಿದೆ ಅದರ ವಿರುದ್ಧವಾಗಿ ಇವತ್ತು ಇಲ್ಲಿನ ಗ್ರಾಮಸ್ಥರು ಒಂದು ರೀತಿಯ ಸಮಾವೇಶವನ್ನ ಹಮ್ಮಿಕೊಂಡಿದ್ರು. ಸಮಾವೇಶಕ್ಕಿಂತ ಮುಂಚೆ ಇಲ್ಲಿ ದೇವರ ಅಣ್ಣಪ್ಪ ಸ್ವಾಮಿಯ ಪ್ರಾರ್ಥನೆಯನ್ನ ಮಾಡಿ ಅಲ್ಲಿ ತೆಂಗಿನಕಾಯಿ ಹೊಡೆದು ಪ್ರಾರ್ಥನೆಯನ್ನ, ಮೌನ ಪ್ರಾರ್ಥನೆಯನ್ನ ಮಾಡಿದ್ರು. ಯಾರೆಲ್ಲ ತಪ್ಪಿತಸ್ಥರಿದ್ದಾರೆ, ಯಾರೆಲ್ಲ ಈ ಕುಮ್ಮಕ್ಕಿನ ಹಿಂದೆ ಇದ್ದಾರೆ, ಈ ಷಡ್ಯಂತ್ರದ ಹಿಂದೆ ಇದ್ದಾರೆ, ಅವರಿಗೆ ತಕ್ಕ ಸಾಕ್ಷಿ ಶಾಸ್ತಿ ಆಗ್ಲಿ ಅನ್ನುವಂಥ ರೀತಿಯಲ್ಲಿ ಪ್ರಾರ್ಥನೆಯನ್ನ ಕೂಡ ಮಾಡಲಾಯಿತು. ನಾವೀಗ dharmasthala ಕ್ಷೇತ್ರದ ಒಂದು ವಠಾರದಲ್ಲಿದ್ದೇವೆ. ಇವತ್ತು ಇಲ್ಲಿನ ಗ್ರಾಮಸ್ಥರು ಸ್ವಯಂ ಪ್ರೇರಿತವಾಗಿ ಎಲ್ಲ ಅಂಗಡಿ ಮುಂಗಟ್ಟುಗಳನ್ನ ಬಂದ್ ಮಾಡಿ ಶ್ರೀ ಕ್ಷೇತ್ರ dharmasthala ಪರವಾಗಿ ನಾವಿದ್ದೇವೆ, ಅದರ ಜೊತೆಗೆ ಶ್ರೀ ಕ್ಷೇತ್ರ dharmasthala ದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಜೊತೆಗಿದ್ದೇವೆ ಅನ್ನುವಂತ ತೋರಿಸುವ ನಿಟ್ಟಿನಲ್ಲಿ ಇವತ್ತೆಲ್ಲ ಅಂಗಡಿ ಮುಂಗಟ್ಟುಗಳನ್ನ dharmasthala ದಲ್ಲಿ ಬಂದ್ ಮಾಡಲಾಗಿದೆ. ನೀವು ಗಮನಿಸಬಹುದು, ಒಂದು ರೀತಿಯ ಪೋಸ್ಟರ್ ನ ಇಲ್ಲಿ ಲಗತ್ತಿಸಲಾಗಿದೆ. ಅದರಲ್ಲಿ ಧರ್ಮಕ್ಷೇತ್ರದ ಮೇಲೆ ದುಷ್ಟಕೂಟದ ಷಡ್ಯಂತ್ರ ಮತ್ತು ಅವಹೇಳನ ಖಂಡಿಸಿ dharmasthala ದ ವ್ಯಾಪಾರಸ್ಥರು, ವಾಹನ ಚಾಲಕ, ಮಾಲಕ ವರ್ಗ ಮತ್ತು ನಾಗರಿಕರು ಇವತ್ತು ಸ್ವಯಂ ಪ್ರೇರಿತ ಬಂದನ್ನ ಮಾಡ್ತಾ ಇದ್ದಾವೆ, ಘೋಷಣೆಯನ್ನ ಮಾಡ್ತಾ ಇದೆ ಅನ್ನುವಂತ ಒಂದು ಭಿತ್ತಿಪತ್ರವನ್ನ ಕೂಡ ಹಾಕಲಾಗಿದೆ. ಸಂಪೂರ್ಣವಾಗಿ ಎಲ್ಲ ಅಂಗಡಿ ಮುಂಗಟ್ಟುಗಳು ಇಲ್ಲಿ ಬಂದ್ ಬಂದ್ ಮಾಡಲಾಗಿದೆ. ಬಂದ್ ಮಾಡುವ ಮೂಲಕ ತಮ್ಮ ಕ್ಷೇತ್ರದ ಮೇಲೆ ಆಗ್ತಾ ಇರುವಂತಹ ಅವಹೇಳನ ಏನಿದೆ ಅಥವಾ ಒಂದು ಷಡ್ಯಂತ್ರ ಏನಿದೆ ಅದಕ್ಕೆ ತಕ್ಕ ರೀತಿಯಲ್ಲಿ ನಾವು ಕೂಡ ಸಿದ್ಧರಿದ್ದೀವಿ ಅನ್ನುವಂಥ ರೀತಿಯಲ್ಲಿ ಒಂದು ಉತ್ತರವನ್ನ ಕೊಡ್ತಾ ಇದ್ದಾರೆ ಶ್ರೀ ಕ್ಷೇತ್ರ dharmasthala ದ ಗ್ರಾಮಸ್ಥರು. dharmasthala ಗ್ರಾಮದ ಸಂಪೂರ್ಣ ಜನರು ಇವತ್ತು ಈ ಒಂದು ಜಾತದಲ್ಲಿ ಜೊತೆಗೆ ಈ ಒಂದು ಮೌನ ಪ್ರಾರ್ಥನೆಯಲ್ಲಿ ಭಾಗಿಯಾಗಿದ್ರು. ಸುಮಾರು ಸಾವಿರಕ್ಕೂ ಹೆಚ್ಚು ಗ್ರಾಮಸ್ಥರು ಈ ಒಂದು ಪ್ರಾರ್ಥನೆಯಲ್ಲಿ ಭಾಗಿಯಾದ್ರು. ಅದಾದ ನಂತರ ಇಲ್ಲೇ ಪಕ್ಕದ ಅಮೃತ ವರ್ಷಿಣಿಯಲ್ಲಿ ನಡೆದಂತಹ ಸಭೆ ಏನಿದೆ, ಜಾಗೃತಿ ಸಭೆ ಏನಿದೆ, ಆ ಜಾಗೃತಿ ಸಭೆಯಲ್ಲೂ ಕೂಡ ಅವರು ಭಾಗಿಯಾಗಿದ್ರು. ನೀವು ಗಮನಿಸಬಹುದು, ಎಲ್ಲ ಅಂಗಡಿ ಮುಂಗಟ್ಟುಗಳು ಸುಮಾರು dharmasthala ದ ಕ್ಷೇತ್ರದ ಪಕ್ಕದಲ್ಲಿರುವಂತಹ ಸುಮಾರು ಒಂದು ನೂರು ಇನ್ನೂರಕ್ಕೂ ಹೆಚ್ಚು ಅಂಗಡಿ ಮುಂಗಟ್ಟುಗಳಿದೆ. ಎಲ್ಲ ಅಂಗಡಿ ಮುಂಗಟ್ಟುಗಳು ಇವತ್ತು ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡಲಾಗಿದೆ. ಅದರ ಜೊತೆಗೆ ಎಲ್ಲ ವಾಹನಗಳನ್ನ ಕೂಡ ಇಲ್ಲೇ ನಿಲ್ಲಿಸಲಾಗಿದೆ. ಯಾವುದೇ ರೀತಿಯ ಬಾಡಿಗೆಗಳು ಮಾಡ್ತಾ ಇಲ್ಲ ಇವತ್ತು. ಯಾಕೆಂತ ಹೇಳಿದ್ರೆ ಶ್ರೀ ಕ್ಷೇತ್ರದಲ್ಲಿ ಓಡಾಡುವಂತ ಎಲ್ಲಾ ವಾಹನಗಳನ್ನ ಅಲ್ಲೇ ನಿಲ್ಲಿಸಿ ತಾವು ಆ ಕ್ಷೇತ್ರದ ಪರವಾಗಿದ್ದೀವಿ, ಕ್ಷೇತ್ರದ ಜೊತೆಗಿದ್ದೀವಿ ಅನ್ನುವಂಥದ್ದನ್ನ ತೋರಿಸುವ ನಿಟ್ಟಿನಲ್ಲಿ ಆ ಕ್ಷೇತ್ರಕ್ಕೆ ಮತ್ತು ಧರ್ಮಾಧಿಕಾರಿಗಳಿಗೆ ಬೆಂಬಲ ನೀಡುವ ನಿಟ್ಟಿನಲ್ಲಿ ಇವತ್ತು ಆ ಅಂಗಡಿ ಮುಂಗಟ್ಟುಗಳು, ಅದರ ಜೊತೆಗೆ ವಾಹನ ಚಾಲಕರು ಕೂಡ ಇಲ್ಲಿ ರಿಕ್ಷಾಗಳಿದೆ, ಅದರ ಜೊತೆಗೆ ಬೇರೆ ಬೇರೆ ಆ ಜೀಪ್ಗಳಾಗಿರ್ಬೋದು, ಬೇರೆ ಬೇರೆ ಸುಮೋಗಳಾಗಿರ್ಬೋದು, ಎಲ್ಲ ವಾಹನಗಳನ್ನು ಇವತ್ತು ನಿಲ್ಲಿಸಿದ್ದಾರೆ. ಆ ತಾವು ಯಾವುದೇ ಒಂದು ಕೆಲಸಗಳನ್ನು ಇವತ್ತು ಮಾಡೋದಿಲ್ಲ ಅನ್ನುವಂಥದ್ದು. ಸಾಮಾನ್ಯವಾಗಿ ಒಂದು ರೀತಿಯ ಪ್ರತಿಭಟಿಸುವ ರೀತಿಯಲ್ಲಿ ತಮ್ಮ ಕ್ಷೇತ್ರದಲ್ಲಿ ಆಗ್ತಾ ಇರುವಂತಹ, ಕ್ಷೇತ್ರಕ್ಕೆ ಆಗ್ತಾ ಇರುವಂತಹ ಅವಮಾನ ಏನಿದೆ, ಅವಹೇಳನ ಏನಿದೆ, ಅದಕ್ಕೆ ಒಂದು ಪ್ರತಿಭಟನೆ ರೀತಿಯಲ್ಲಿ ಇವತ್ತು ಎಲ್ಲ ಅಂಗಡಿ ಮುಂಗಟ್ಟುಗಳು ಜೊತೆಗೆ ಆ ವಾಹನಗಳು ಸ್ವಯಂ ಪ್ರೇರಿತವಾಗಿ ಬಂದನ್ನ ಘೋಷಣೆ ಮಾಡಲಾಗಿದೆ. ನೀವು ಗಮನಿಸಬಹುದು, ಸಂಪೂರ್ಣವಾಗಿ ವಠಾರದಲ್ಲಿರುವಂತಹ ವಾಹನಗಳು ನಿಂತಿದೆ, ಅದರ ಜೊತೆಗೆ ಅಂಗಡಿ ಕೂಡ ಆ ಬಂದ್ ಮಾಡಲಾಗಿದೆ.
ತುರ್ತು ಸೇವೆಗಳಾದಂತಹ ಮೆಡಿಕಲ್ ಬಿಟ್ಟು ಮತ್ತೆಲ್ಲ ವಾಹನ ಅಂಗಡಿ ಮುಂಗಟ್ಟುಗಳನ್ನು ನಾವು ಗಮನಿಸಬಹುದು. ಎಲ್ಲ ಅಂಗಡಿಗಳು, ಹೋಟೆಲ್ ಆಗಿರ್ಬೋದು, ಅಂಗಡಿಗಳಾಗಿರ್ಬೋದು, ಬೇರೆ ಬೇರೆ ಫ್ಯಾನ್ಸಿ ಅಂಗಡಿಗಳಾಗಿರ್ಬೋದು ಅಥವಾ ಬೇರೆ ಫ್ಯಾನ್ಸಿ ಅಂಗಡಿಗಳಾಗಿರ್ಬೋದು, ಎಲ್ಲವೂ ಕೂಡ ಇವತ್ತು ಬಂದ್ ಮಾಡಲಾಗಿದೆ. ತುರ್ತು ಸೇವೆಗಳಿಗೆ ಬೇಕಾದಂತ ಮೆಡಿಕಲ್ ಆಗಿರ್ಬೋದು ಅಥವಾ ಬ್ಯಾಂಕ್ಗಳಾಗಿರ್ಬೋದು, ಅದರ ಸೇವೆ ಮುಂದುವರೆದಿದೆ. ಅದರ ಜೊತೆಗೆ ಬೇರೆ ಯಾವುದೇ ವ್ಯಾಪಾರಗಳು ಇಲ್ಲಿ ನಡೀತಾ ಇಲ್ಲ. ಅದರ ಜೊತೆಗೆ ವಾಹನಗಳು ವಾಹನಗಳ ಮೇಲೆ ಕೂಡ ಭಿತ್ತಿಪತ್ರವನ್ನು ಹಾಕಲಾಗಿದೆ. ಭಿತ್ತಿಪತ್ರದಲ್ಲಿ ಆ ಸ್ವಯಂ ಪ್ರೇರಿತ ಬಂಧನ ಗ್ರಾಮಸ್ಥರು ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ಕೂಡ ಹೇಳ್ತಾ ಇದ್ದಾರೆ.
ಶ್ರೀ ಕ್ಷೇತ್ರ dharmastala ದ ಬಗ್ಗೆ ಅವಹೇಳನಕಾರಿಯಾಗಿ ಸುಮಾರು ಒಂದು ವರ್ಷಗಳಿಂದ ಈಚೆ ವಿಪರೀತವಾಗಿ ಕ್ಷೇತ್ರದ ಬಗ್ಗೆ ಮಾತಾಡ್ತಾ ಬಂದು ಇಲ್ಲಿ ಕ್ಷೇತ್ರವನ್ನು ಅವಹೇಳನ ಮಾಡುವಂಥದ್ದು, ಕ್ಷೇತ್ರದ ದೇವರನ್ನು ಅವಹೇಳನ ಮಾಡುವಂಥದ್ದು, ಕ್ಷೇತ್ರದ ನಾಗರಿಕರನ್ನು ಅವಹೇಳನ ಮಾಡುವಂಥದ್ದು, ಕ್ಷೇತ್ರದ ಯಾರು ಪರವಾಗಿದ್ದಾರೋ ಅವರ ಕುಟುಂಬವನ್ನು ತೇಜವಧೆ ಮಾಡುವಂಥದ್ದು ಇತ್ಯಾದಿಗಳನ್ನೆಲ್ಲ ಮಾಡ್ತಾ ಬರುವಂಥವರು ಇವತ್ತು ನಮ್ಮ ಸಮಾಜದಲ್ಲಿ ವಿಪರೀತವಾಗಿ ಮಿತಿ ಮೀರಿ ಬರ್ತಾ ಇದೆ. ಅದಕ್ಕೆ ಪೂರಕವಾಗಿ ನಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಕೂಡ ಬಹಳಷ್ಟು ವಿಚಾರಗಳ ಬಗ್ಗೆ, ಬೇಡ ಬೇಡದ ವಿಚಾರಗಳ ಬಗ್ಗೆ ಮಾತಾಡುವಂಥದ್ದು ಇವತ್ತು ಕಂಡು ಬರ್ತಿದೆ. ಇದನ್ನೆಲ್ಲ ಯಾವ ರೀತಿಯಲ್ಲಿ ನಾವು ಆ ಮಟ್ಟ ಹಾಕ್ಬೋದು, ಹೇಗೆ ಮಾಡ್ಬೋದು ಎಂಬುದರ ಬಗ್ಗೆ ಕೂಲಂಕುಷವಾಗಿ ನಾವು ಚರ್ಚೆ ಮಾಡಿದಾಗ ಸುಮಾರು ಒಂದು ವಾರಗಳ ಹಿಂದೆ ನಾವು ಕೂತು ಮಾತಾಡಿದಾಗ ಏನು ಮಾಡುವ, ಆ ಇದನ್ನು dharmastala ಗ್ರಾಮಸ್ಥರು ಸೇರಿಕೊಂಡು ನಾವು ಒಂದು ತಕ್ಕ ಉತ್ತರ ಕೊಡಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ಇವತ್ತು ಇಲ್ಲಿ ಸಮಾವೇಶವನ್ನು ಹಮ್ಮಿಕೊಂಡೆವು. ಇದು dharmastala ಗ್ರಾಮಸ್ಥರು ಮಾತ್ರ ಇದ್ದುಕೊಂಡು ಇವತ್ತು ಆದಂತಹ ಸಮಾವೇಶ. ಬಹುಶಃ ಈ ಸಮಾವೇಶದಲ್ಲಿ ನಾವು ಏನು ತೀರ್ಮಾನವನ್ನು ತಗೊಂಡಿದ್ದೇವೆ ಅಂತ ಹೇಳಿದ್ರೆ, ಬೆಳಿಗ್ಗೆ ಆ ಅವರು ಹೇಳುವ ಪ್ರಕಾರ ನೇತ್ರಾವತಿ ತೀರದಲ್ಲಿ ಅತ್ಯಾಚಾರಗಳಾಗ್ತವೆ, ಅನಾಚಾರಗಳಾಗ್ತವೆ, ಅಲ್ಲಿ ಕೊಲೆಗಳಾಗ್ತವೆ, ನೀವು ಎಲ್ಲ ಗೊತ್ತಿದೆ. ಯಾಕೆಂತ ಹೇಳಿದ್ರೆ ಯಾವ್ದಾದ್ರು ಪವಿತ್ರ ಕ್ಷೇತ್ರಕ್ಕೆ ಬಂದವರು ಆ ಯಾವುದೋ ಒಂದು ರೀತಿಯಲ್ಲಿ ಇಲ್ಲಿ ಆಕಸ್ಮಿಕವಾಗಿ ಮರಣ ಹೊಂದ್ತಾರೆ ಅಥವಾ ಏನಾದ್ರೂ ಒಂದು ಆಗ್ತದೆ. ಈ ನಿಟ್ಟಿನಲ್ಲಿ ಇದಕ್ಕೆ dharmastala ದವರ ಕಾರಣ, ಇಲ್ಲಿ ಆ ಅವರದ್ದು ಇದರಲ್ಲಿ ಆ ಕೊಲೆಗಳ ಹಿಂದೆ ಅವರ ಕೈವಾಡ ಇದೆ ಅಂತ ಹೇಳುವಂಥದ್ದು, dharmastala ನಾಗರಿಕರು, ರಿಕ್ಷಾ ಡ್ರೈವರ್ಗಳು, ಅಂಗಡಿಯವರನ್ನು ದೂರುವಂಥದ್ದು ಇತ್ಯಾದಿಗಳು ಆಗುವಾಗ ನಾವು ಇದನ್ನೆಲ್ಲ ತಡೆ ಹಾಕ್ಬೇಕೆಂಬ ನಿಟ್ಟಿನಲ್ಲಿ ನೇತ್ರಾವತಿ ನದಿಯಲ್ಲಿ ನೇತ್ರಾವತಿಗೆ ಬಾಗಿನವನ್ನು ಅರ್ಪಿಸಿ, ಮಂಜುನಾಥ ಸ್ವಾಮಿಯಲ್ಲಿ ಭಕ್ತಿಪೂರ್ವಕವಾಗಿ ಪ್ರಾರ್ಥನೆ ಮಾಡಿ, ಅಣ್ಣಪ್ಪ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡಿ, ತೆಂಗಿನಕಾಯಿ ಒಡೆದು ಈ ಸಮಾವೇಶವನ್ನು ಸೇರಿದ್ದೇವೆ. ಇದರಿಂದ ನಮಗೆ ಮನಸ್ಸಿಗೆ ಬಹಳ ಸಂತೋಷ ಆಗಿದೆ. ಯಾಕೆಂತ ಹೇಳಿದ್ರೆ ಬಹಳಷ್ಟು ಜನ ಇವತ್ತು ನಮ್ಮೊಟ್ಟಿಗೆ ಬಂದಿದ್ದಾರೆ. ಸುಮಾರು ಐದು ಸಾವಿರಕ್ಕೂ ಮಿಚ್ಚಿ ಮಿಕ್ಕಿ dharmastala ಗ್ರಾಮಸ್ಥರಲ್ಲಿ ನಮ್ಮೊಂದಿಗೆ ಇವತ್ತು ಸೇರ್ಕೊಂಡಿದ್ದಾರೆ. ಬಹಳ ಒಳ್ಳೆಯ ಉತ್ತಮ ಪ್ರತಿಕ್ರಿಯೆ ಬಂದಿದೆ. ನಾವು ಮಂಜಸ್ವಾಮಿಯಲ್ಲಿ ಏನು ಪ್ರಾರ್ಥನೆ ಮಾಡಿದ್ದೇವೆ ಅಂತ ಹೇಳಿದ್ರೆ, ಯಾರು ಸುಳ್ಳು ಆರೋಪವನ್ನು ಮಾಡ್ತಾರೋ, ಯಾರು ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡ್ತಾರೋ, ಯಾರು ಆ ಈ ವಿಚಾರವನ್ನು ತಿರುಚಿ ಮಾತಾಡ್ತಾರೋ ಆ ಅವರಿಗೆ ದೇವರು ತಕ್ಕ ಶಾಸ್ತಿಯನ್ನು ಕೊಡಬೇಕು. ಆಮೇಲೆ ಅಣ್ಣಪ್ಪ ಸ್ವಾಮಿ ನಮ್ಮ ಈ ಇದಕ್ಕೆಲ್ಲ ಬೆನ್ನೆಲುಬಾಗಿ ಇರಬೇಕು, ನಮ್ಮ ಹಿಂದೆ ಇರಬೇಕೆಂಬ ನಿಟ್ಟಿನಲ್ಲಿ ನಾವು ಇವತ್ತು ಪ್ರಾರ್ಥನೆಯನ್ನು ಮಾಡಿಕೊಂಡಿದ್ದೇವೆ. ನಮ್ಮ ಪ್ರಾರ್ಥನೆಗೆ ಖಂಡಿತ ಆ ಮಂಜಸ್ವಾಮಿ, ಅಣ್ಣಪ್ಪ ಸ್ವಾಮಿ, ಧರ್ಮದೇವತೆಗಳು ಛತ್ರದ ಗಣಪತಿ ಎಲ್ಲರೂ ಕೂಡ ಇದ್ದಾರೆ. ಹಾಗಾಗಿ ನಾವೇನು ಪ್ರಾರ್ಥನೆ ಮಾಡ್ಕೊಂಡಿದ್ದೀವಿ, ಇದು ಆದಷ್ಟು ಬೇಗ ಶೀಘ್ರವಾಗಿ ಇದರ ಪ್ರತಿಫಲ ಸಿಗ್ಲಿ ಅಂತ ಪ್ರಾರ್ಥಿಸ್ತಾ ಅವರಿಗೆ ಸದ್ಬುದ್ಧಿಯೋ ಅಥವಾ ತಕ್ಕ ಶಾಸ್ತಿಯೋ ಆ ಮಂಜಸ್ವಾಮಿ annapaswamy ಧರ್ಮದೇವತೆಗಳು ಕೊಡ್ಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಿದ್ದೇವೆ. ಹಾಗೇನು ಪ್ರಾರ್ಥನೆ ಮಾಡ್ಲಿಲ್ಲ, ಇದು ನನ್ನ ವೈಯಕ್ತಿಕವಾಗಿ ನಾನು ಹೇಳಿರುವಂತದ್ದು. ಅವರಿಗೆ ಒಂದು ಹದಿನೈದು ದಿವಸ ಒಳಗೆ ಇದು ಕಂಡ್ರೆ ನಾವು ನಿಜವಾಗಿ ಇವತ್ತಿನ ಪ್ರಾರ್ಥನೆಗೆ ತಕ್ಕದಾದಂತಹ ಒಂದು ಪ್ರತಿಫಲ ಬರ್ತದೆ. ಯಾಕೆಂತ ಹೇಳಿದ್ರೆ ನಾವು ಶೀಘ್ರ ಇದು, ಯಾಕೆಂತ ಹೇಳಿದ್ರೆ ಮಹಾಭಾರತ ಯುದ್ಧ ನಡೆದದ್ದು ಹದಿನೆಂಟು ದಿವಸ, ಅಲ್ಲಿಯೇ ಆ ದೇವರು ಏನಾಗಿದೆ ಅಂತೇಳಿ ನಾವು ಯುದ್ಧ ಆಯುಧ ಹಿಡ್ಕೊಂಡು ಇವತ್ತು ಯುದ್ಧಕ್ಕೆ ಹೋಗ್ತಾ ಇಲ್ಲ, ನಾವು ಧರ್ಮ ನಿಷ್ಠೆಯಲ್ಲಿ ಸಾತ್ವಿಕರಾಗಿ ಇದಕ್ಕೆ ಹೋಗ್ತಾ ಇದ್ದೇವೆ. ಅವರಿಗೆ ಪ್ರತಿಫಲವನ್ನು ಮಂಜಸ್ವಾಮಿ ಹದಿನೈದು ದಿವಸದೊಳಗೆ ಕೊಡ್ಬೇಕು ಅಂತ ಹೇಳುವಂತ ನಾನು ವೈಯಕ್ತಿಕ ಪ್ರಾರ್ಥನೆಯನ್ನು ನಾನು ಮಾಡಿದ್ದೇನೆ ವಿನಃ ಮಂಜಸ್ವಾಮಿಯ ಎದುರಿನಲ್ಲಿ ನಾವು ಆ ರೀತಿಯ ಪ್ರಾರ್ಥನೆಯನ್ನು ಮಾಡಲಿಲ್ಲ. ಇದು ನನ್ನ ವೈಯಕ್ತಿಕ ಪ್ರಾರ್ಥನೆ, ಪ್ರಾರ್ಥನೆಗೆ ಪ್ರತಿಫಲ ಬರ್ಬೇಕು ಅಂತ ಹೇಳುವಂತ ನನ್ನ ವೈಯಕ್ತಿಕ ಪ್ರಾರ್ಥನೆಯನ್ನು ನಾನು ಇವತ್ತು ಮಾಡ್ಕೊಂಡಿದ್ದೇನೆ.
ಶ್ರೀ ಮಂಜುನಾಥ ನಮಃ. ಸಾಮಾಜಿಕ ಜಾಲತಾಣಗಳ ಮೂಲಕ ಬಹಳ ನಿರೀಕ್ಷೆಗಳು ಇದ್ದುಕೊಂಡು ತಂತ್ರಜ್ಞಾನ ಬೆಳೆದಿರುವಂಥದ್ದು, ಜನಗಳಿಗೆ ಒಳ್ಳೆಯ ಮಾಹಿತಿಗಳು, ಒಳ್ಳೆಯ ಸಂದೇಶಗಳು, ಒಳ್ಳೆಯ ಜ್ಞಾನಗಳು ಕೊಡಬೇಕು ಅಂತ ಹೇಳುವಂಥದ್ದು. ಆದ್ರೆ ಆ ಒಂದು ಚಿಂತನೆಯನ್ನು ಈ ರೀತಿಯೆಲ್ಲ ಒಂದು ವ್ಯಕ್ತಿಯ ಚರಿತ್ರ ಹನನ ಮಾಡುವುದಕ್ಕೆ ಉಪಯೋಗ ಮಾಡುವಂಥದ್ದು ಅದು ವಿಕೃತ ಸ್ವಭಾವ. ಯಾವಾಗಲೂ ಸಂಸ್ಕೃತಿ, ಪ್ರಕೃತಿ ಮತ್ತು ವಿಕೃತಿ ಇದೆ. ಆದ್ರೆ ಈ ವಿಕೃತ ಸ್ವಭಾವದ ಚಿಂತನೆಗಳಿಗೆ ಬಹಳ ಆಯುಷ್ಯಗಳು ಇರುವುದಿಲ್ಲ, ಅದಕ್ಕೊಂದಷ್ಟು ಕಾಲಗಳ ಮಾತ್ರ ಆಯುಷ್ಯ ಇರ್ತದೆ. ಹಾಗಾಗಿ ಮತ್ತೆ ಪುನಃ ಈ ಸಭೆಯ ಮೂಲಕ ನಮ್ಮದೇನು ಅಂತ ಹೇಳಿದ್ರೆ, ಒಳ್ಳೆಯದನ್ನೇ ನೋಡುವ, ಸಜ್ಜನ ಶಕ್ತಿಗೆ ಬೆಂಬಲಾಗಿ ಇರುವ ಸಾತ್ವಿಕ ವ್ಯಕ್ತಿಗಳ ಜೊತೆಗೆ ಒಂದಷ್ಟು ಒಳ್ಳೆಯ ಮಾತುಗಳ ಮೂಲಕ ಅವರ ವ್ಯಕ್ತಿತ್ವವನ್ನು ಇನ್ನೂ ರೂಪಿಸುವ. ಯಾಕೆಂದ್ರೆ ಮುಂದಿನ ದಿನಗಳಲ್ಲಿ ಒಂದು ಸುದೃಢ ಸಮಾಜವಿರಬೇಕು, ಸಾತ್ವಿಕ ಸಮಾಜ ಇರಬೇಕು. ಈ ನೂರ ಮೂವತ್ತು ಕೋಟಿ ದೇಶದ ಜನರು ಸಹೋದರ ಭಾವನೆಯಲ್ಲಿ ಇರಬೇಕು ಅಂತ ಹೇಳಿದ್ರೆ ಮಾನಸಿಕವಾಗಿ ಭಾವನೆಗಳ ಜೊತೆಗೆ ಇವರನ್ನು ಕಟ್ಟಿ ಹಾಕುವಂಥದ್ದು, ಜೊತೆ ಜೊತೆಗೆ ಕರೆದುಕೊಂಡು ಹೋಗುವಂಥದ್ದು ನಮ್ಮೆಲ್ಲರ ಸಾಮಾಜಿಕ ಜವಾಬ್ದಾರಿ. ಹಾಗಾಗಿ ಸಾಮಾಜಿಕ ಜವಾಬ್ದಾರಿಯನ್ನು ನೆನಪಿಸಿಕೊಂಡು ನಾವು ಮುಂದಿನ ದಿನದಲ್ಲಿ ಹೆಜ್ಜೆ ಇಡಬೇಕು. ಇವತ್ತಿನ ಸಭೆ ಜಾಗೃತಿಯ ಸಭೆ, ಇದು ಯಾವುದು ಪ್ರತಿಭಟನೆ ಇಲ್ಲ, ಯಾರೋ ಒಬ್ಬರ ಬಗ್ಗೆ ಕೌಂಟರ್ ಅಲ್ಲ, ಅಥವಾ ಯಾರೋ ವ್ಯಕ್ತಿತ್ವ ವ್ಯಕ್ತಿಯ ಚರಿತ್ರ ಹನನ ಮಾಡುವಂತ ಉದ್ದೇಶವೇ ಇಲ್ಲ. ನಮಗೆ ಸಾತ್ವಿಕರಾಗಿ ಎಲ್ಲರಲ್ಲಿಯೂ ಒಳ್ಳೆಯದಾಗ್ಲಿ, ಎಲ್ಲರಿಗೂ ಒಳ್ಳೆಯದಾಗ್ಲಿ, ಎಲ್ಲರಿಗೂ ಒಳ್ಳೆಯ ಬುದ್ಧಿಯನ್ನು ಕೊಡ್ಲಿ, ಒಳ್ಳೆಯ ಬುದ್ಧಿಮತ್ತೆಯನ್ನು ಕೊಡ್ಲಿ, ಸಜ್ಜನ ಶಕ್ತಿಗೆ ಸಪೋರ್ಟ್ ಆಗ್ಲಿ ಅಂತ ಹೇಳುವಂತ ಚಿಂತನೆಯಿಂದ ನಾವು ಮಾಡಿದ್ದೇವೆ. ಹಾಗಾಗಿ ಆ ಈ ಸಂದೇಶವನ್ನು ಸಮಾಜಕ್ಕೆ ನೀಡುತ್ತಾ ಸಜ್ಜನ ಶಕ್ತಿ ಯಾವಾಗಲೂ ಮೀರಿಲಿ, ದುರ್ಜನ ಭಾವನೆಗಳಿಗೆ ಇತಿಶ್ರೀಯಾಗಲಿ, ನಾವೆಲ್ಲ ಸಜ್ಜನರಾಗೋಣ, ಒಳ್ಳೆಯ ಜನರಾಗೋಣ, ದೇವರ ಶ್ರದ್ಧೆಯ ನಂಬಿಕೆಯ ಜೊತೆಗೆ ಬಾಳೋಣ ಅಂತ ಹೇಳುತ್ತಾ ಧನ್ಯವಾದ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ನೀವು ಮನೆ ಅಥವಾ ಕಟ್ಟಡ ನಿರ್ಮಿಸುತ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಮನೆಗೆ ಅಥವಾ ಕಟ್ಟಡಕ್ಕೆ ಬೇಕಾದ ಎಲ್ಲಾ ಸಾಮಗ್ರಿಗಳು ಒಂದೇ ಸೂರಿನಡಿಯಲ್ಲಿ ನಿಮಗೆ ಸಿಗುತ್ತೆ. ಹೌದು, ಮಡಂತ್ಯಾರಿನ ಹೃದಯ ಭಾಗದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪ್ರಗತಿ ಎಂಟರ್ಪ್ರೈಸಸ್ ಇಪ್ಪತ್ತೈದು ವರ್ಷಗಳಿಂದ ಸೇವೆ ನೀಡುತ್ತಾ ಜನರ ಹೃದಯ ಗೆದ್ದಿರುವ ಕಟ್ಟಡ ಸಾಮಗ್ರಿಗಳ ಮಳಿಗೆಯಾಗಿದೆ. ಎಸಿಸಿ, ಅಲ್ಟ್ರಾಟೆಕ್, ರಾಮ್ಕೋ, ಜೆಎಸ್ಡಬ್ಲ್ಯೂ ಮುಂತಾದ ಐದು ಬ್ರ್ಯಾಂಡ್ನ ಸಿಮೆಂಟ್ಗಳು, ಟಾಟಾ, ಜೆಎಸ್ಡಬ್ಲ್ಯೂ, ವಿಸಾಖ ಮುಂತಾದ ಕ್ವಾಲಿಟಿ ರೂಫಿಂಗ್ ಶೀಟ್ಗಳು, ಕನಿಷ್ಠ ಎರಡು ಬ್ರ್ಯಾಂಡ್ನ ಕಬ್ಬಿಣದ ಸರಳುಗಳು, Asian Paints, Apollo Paints, Birla Opus ಮುಂತಾದ ನಾಲ್ಕು ಬ್ರ್ಯಾಂಡ್ನ ಪೇಂಟ್ಗಳು, ಜಾಕ್ವಾರ್, ಸಿಂಪೋಲ್, ಜಲ್, ಪೆರಿವೇರ್, ಹಿಂಡ್ವೇರ್ ಮುಂತಾದ ಪ್ರತಿಷ್ಠಿತ ಬ್ರ್ಯಾಂಡ್ಗಳ ಬಾತ್ರೂಮ್ ಫಿಟ್ಟಿಂಗ್ಗಳು, ಇಂತಹ ಹಲವು ಬ್ರ್ಯಾಂಡ್ಗಳು ಒಂದೇ ಕಡೆ ಲಭ್ಯವಿರುವ ಪ್ರಗತಿ ಎಂಟರ್ಪ್ರೈಸಸ್ಗೆ ಹೊಸ ಸೇರ್ಪಡೆ ಕ್ರಿಯಾನ್ಸ ಟೈಲ್ಸ್. ನಿಮ್ಮ ಅಭಿರುಚಿ ಆಸಕ್ತಿಗೆ ಅನುಗುಣವಾಗಿ ನೂರಾರು ಡಿಸೈನ್ಸ್ಗಳು, ಅತ್ಯುತ್ತಮ ಗುಣಮಟ್ಟದ ಟೈಲ್ಸ್ಗಳಿಗಾಗಿ ಇಂದೇ ಭೇಟಿ ಕೊಡಿ. Pragathi Enterprises, Mudantyar. Phone number nine double zero eight nine double seven zero four seven, seven zero nine double zero eight six one two one.